Sri harkood ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಸೇಡಂ ತಾಲೂಕಿನ ಇಟ್ಗಲ್ ಗ್ರಾಮದ ಶ್ರೀಮತಿ ಈರಮ್ಮ ಶ್ರೀ ಮಹಾದೇವಪ್ಪ ಪಸಾರ್ ಅವರ ಮೊಮ್ಮಗನ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಹಾರಕೂಡದ ಪರಮ ಪೂಜ್ಯರು ಶ್ರೀಮತಿ ಮತ್ತು ಶ್ರೀ ಶ್ರೀ ಶಿವಕುಮಾರ್ ಪಸಾರ್ ಅವರ ಮಗುವಿಗೆ ಗುರುಚನ್ನ ಎಂದು ನಾಮಕರಣ ಮಾಡಿ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಪಸಾರ್ ಮತ್ತು ಐನೋಳಿ ಪರಿವಾರ ಹಾಗೂ ಬಂಧು ಮಿತ್ರರು ಉಪಸ್ಥಿತರಿದ್ದು ಹಾರಕೂಡ ಶ್ರೀಗಳ ದರ್ಶನಾಶೀರ್ವಾದ ಪಡೆದರು.
ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಜಗವನ್ನೇ ಬೆಳಗಿದರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಪದ್ಮಪಾದ ಗುರುವರರು ಶುದ್ಧಾತ್ಮದ ಸಿರಿವರು, ಪರಮ ಪೂಜ್ಯ ಪಾವನರು ಜಗದೋದ್ಧಾರಕರು, ದರೆಯ ಬೆಳಗ ಬಂದವರು ಭವ್ಯ ಚನ್ನವೀರರು, ದರೆಯ ಬೆಳಗ ಬಂದವರು ಭವ್ಯ.
ಶಿವಾಚಾರ್ಯ ಮಹಾರಾಜ್ ಕಿ ಜ್ಯೋತಿ ಮಹಾರಾಜ್. ಆಚಾರ ಕರ ಸಾಗು, ನೀತಿಗೆ ಪ್ರಭವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗೋ ನೀ ಜಗಕ್ಕೆಲ್ಲ, ಜ್ಯೋತಿಯಾಗೋ ನೀ ಜಗಕ್ಕೆಲ್ಲ. ಕನ್ನಡಕ್ಕೆ ಹೋರಾಡೋ ಕನ್ನಡದ ಕಂದ, ಕನ್ನಡವ ಕಾಪಾಡೋ ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯಾದಿರು ಚಿನ್ನ, ಮರತೆಯಾದರೆ ಅಯ್ಯ ಮರತಂತೆ ನನ್ನ.
ಸರ್, ಇಲ್ಲಿ ನೋಡ್ರಿ ಒಂದು ತಂಗಿ, ಇಲ್ಲಿ ನೋಡ್ರಿ.
ತೊಟ್ಟಿಲ ಹೊತ್ತಿಕೊಂಡು ತವರಣ್ಣಗ ಕರಕೊಂಡು ಅಪ್ಪ ಕೊಟ್ಟವರಿಗೆ ನಾನೆಂದು ಕೈಯ ಮುಗದೇನ.
ಜರ ಹಿಂದಕ್ಕೆ ಕರೆವ ಕಾಲ್ ಮ್ಯಾಗ. ಸರ್, ಇಲ್ಲಿ ನೋಡ್ರಿ.
ಆಚಾರ ಕರಸಾಗು, ನೀತಿಗೆ ಪ್ರಭವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗೋ ನೀ ಜಗಕ್ಕೆಲ್ಲ, ಜ್ಯೋತಿಯಾಗೋ ನೀ ಜಗ. ದಂಡೆಯಲ್ಲಿರುವ ಕರಕಿಯ ಗುಡಿಯಂಗ ಹಬ್ಬಲಿಯವರ ರಸವಳ್ಳಿ ತಂಗಿ, ಹಬ್ಬಲಿಯವರ ರಸವಳ್ಳಿ. ಆಡಿ ಬಂದ ನನ್ನ ಅಂಗಾಲ ತೊಳೆದೇನ, ತೆಂಗಿನಕಾಯಿ ಎಳೆನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ತಂಗಿ, ಬಂಗಾರದ ಮಾರಿ ತೊಳೆದೇನ.
ಇಲ್ಲಿ ನೋಡ್ರಿ ತಂಗಿ, ಇಲ್ಲಿ ನೋಡ್ರಿ.
ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗೋ ನೀ ಜಗಕ್ಕೆಲ್ಲ. ಹಾರಕೂಡ ಚುಂಚವಳ್ಳಿ ಬಸವೇಶ್ವರ ಮಹಾರಾಜ್ ಕಿ.
ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Sri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.